ಸಂದೇಶ ವಿರೋಧಿಗಳಿಗೆ ಮತ್ತು ಸರ್ಕಾರಕ್ಕೆ ಮತ್ತು ಪೊಲೀಸ್ನವರಿಗೆ ಸಂದೇಶ ಇಷ್ಟೇ: ಕ್ರಮ ನೀವು ತಗೊಳ್ತಿರೋ ನಾವು ತಗೋಬೇಕಾ? ಕ್ರಮ ನಿಮ್ಮ ಕೈಲಿ ತಗೊಳಕ್ಕಾಗಲಿಲ್ಲ ಅಂತ ಅಂದರೆ ನಾವು ತಗೊಳ್ತೇವೆ. ನೀವು ಕ್ರಮ ತಗೊಂಡ್ರೆ ಒಳ್ಳೇದು. ಯಾರ ವಿರುದ್ಧ ನೋಡಿ, ಇದುವರೆಗೂ ನೀವು ಅವ್ರು ಹೇಳ್ದಂತೆ ಕೇಳಿದ್ದೀರಾ, ಅವ್ರು ತೋರಿಸಿದ ಕಡೆ ಎಲ್ಲ ಗುಂಡಿ ತೆಗ್ದಿದ್ದೀರಾ, ಅವ್ರೆಲ್ಲೆಲ್ಲಿ ಹೇಳಿದ್ರು ಎಲ್ಲ ಕಡೆ ಗುಂಡಿ ತೆಗ್ದಿದ್ದೀರಾ, ಯಾರ್ಯಾರು ಹೇಳಿದ್ರು ಅದನ್ನೆಲ್ಲವನ್ನು ಮಾಡಿದ್ದೀರಾ. ಈಗ ನಾವೆಲ್ಲರೂ ಕೇಳ್ತಾ ಇದ್ದೀವಿ, ಇಷ್ಟು ದಿನ ಏನು ಮಾಡಿದ್ರಲ್ಲ ಅದ್ರ ತನಿಖೆನೂ ಆಗಲಿ, ಇಷ್ಟು ದಿನ ಇದನ್ನು ಮಾಡೋದಕ್ಕೆ ಕಾರಣಕರ್ತರಾದ್ರಲ್ಲ ಅವರನ್ನು ತನಿಖೆಗೆ ಒಳಪಡಿಸ್ಬೇಕು. ಬರೀ ತನಿಖೆಗೆ ಒಳಪಡಿಸೋದಲ್ಲ, ಅವ್ರದ್ದು ಆಲ್ರೆಡಿ ತಪ್ಪಾಗಿದೆ. ಅವ್ನು ಯಾವನೋ ಗುಲಾಮ್ ನನ್ನ ಮಗ ಬಂದು, ಅವ್ನು ಯಾವನೋ ಲೋಫರ್, ಅವ್ನು ಸಮೀರ್, ಅವನು ಅವನು ಅವನೇನು ಒಬ್ಬ ಪುಂಗುಟ್ಟವನು ಎಷ್ಟು ಜನ ಕೊಟ್ಟಿದ್ದಾನ್ರಿ ಅವನು? ಹಾಂ, ಗಾಂಡು ನನ್ನ ಮಗ ಬಂದು ಇಲ್ಲಿ ಕುತ್ಕೊಂಡು ಹಿಂದೂ ಸಮಾಜ ಅಂತ ಹೇಳಿದ್ರೆ, ಹಿಂದೂಗಳು ಅಂತಂದ್ರೆ ಏನು ಬೇಕಾದ್ರೂ ಮಾತಾಡ್ಬೋದಾ ಲೋಫರ್ ನನ್ನ ಮಕ್ಕಳು? ಬರಲಿ ಬೀದಿಗೆ. ಸಮೀರನಿಗೆ ಇನ್ನು ಬೀದಿಗೆ ಇಳಿಯೋದು ಮುಗೀತು. ರಸ್ತೆಯಲ್ಲಿ ಹಿಡಿದ್ರೆ ನಡು ರಸ್ತೆಯಲ್ಲಿ, ರಜ ನಡು ರಸ್ತೆಯಲ್ಲಿ ಧರ್ಮಸ್ಥಳದ ಭಕ್ತರು ಹಿಡ್ಕೊಂಡು ಹೊಡಿತಾರೆ ಅವನಿಗೆ ಹೇಳಿದ್ದೀವಿ. ನೀವೆಲ್ಲ ಅವರಿಗೆ ಇದೆ ಇದೆ ಘರ್ಷಣೆ ಆಗಬಾರ್ದು ಅನ್ನೋದಾದ್ರೆ, ಇದು ಇದಕ್ಕೆ ಹೋಗಬಾರ್ದು, ವ್ಯಾಪ್ ಅದು ಒಂದು ಆಕ್ರೋಶ, ಈ ಆಕ್ರೋಶ ಸಂಘರ್ಷಕ್ಕೆ ಕಾರಣ ಆಗಬಾರ್ದು ಅನ್ನೋದಾದ್ರೆ ಪೊಲೀಸ್ನವರು ಕೂಡಲೇ ಸಮೀರ್ನ ಬಂಧನ ಮಾಡಿ ಒಳಗಾಕಬೇಕು. ಇಂಥ ನಾಮಾರ್ದ್ರಿಂದನೇ ಇವತ್ತು ನಮ್ಮ ಹಿಂದೂ ಸಮಾಜ ಎಲ್ಲಾದ್ರೂ ಮುಸ್ಲಿಂ ಸಂಘಟನೆಗಳು ಎಲ್ರಿ, ನಿಮ್ಮ ಹುಡುಗ ಒಬ್ಬ ಯಾವನೋ ಬಂದು ಹಿಂದೂ ಸಂಘಟನೆ ಮತ್ತು ಹಿಂದೂ ಹೋರಾಟಗಾರರು ಮತ್ತೆ ಧರ್ಮಸ್ಥಳದಂಥ ಕ್ಷೇತ್ರದ ಮೇಲೆ ಸಾವಿರಾರು ಮುಸಲ್ಮಾನರ ಬದುಕನ್ನು ಕಟ್ಕೊಟ್ಟಂತ ಧರ್ಮಸ್ಥಳದ ಮೇಲೆ ಒಬ್ಬ ಮುಸ್ಲಿಂ ಬಂದು ಇವತ್ತು ಮಾತಾಡ್ತಿದ್ದಾನೆ ಅಂತ ಅಂದಾಗ ಎಲ್ರಿ ಕೈ ಕಟ್ಕೊಂಡು ಕುಟ್ಕೊಂಡಿದ್ರ ಮುಸ್ಲಿಂ ಸಂಘಟನೆಗಳು? ನಾಚಿಕೆ ಆಗೋದಿಲ್ಲ ಬಂದು ನಾವೆಲ್ಲ ಒಂದು ಅಂತ ಹೇಳಲಿಕ್ಕೆ? ಬಂದು ಹೇಳ್ತೀರಾ ನಾವು ಭಾರತೀಯ ಮುಸ್ಲಿಮರು, ನಾವು ಸೌಹಾರ್ದತೆಯುತರು ಅಂತ ಹೇಳ್ತಿರಲ್ರ. ಅವನು ಎಡಮುರಿ ಕಟ್ರಿ ಅವ್ನ ಸಮೀರ್ಗೆ, ಹೆಂಗ್ರಿ ಬಿಟ್ಕೊಂಡಿದ್ದೀರಾ ಅವನ್ನ? ಆ ಮಗು ಚೂಟೋದು ನೀವೇ, ತೂಗೋದು ನೀವೇನಾ? ಮುಸ್ಲಿಂ ಸಂಘಟನೆಗಳಿಗೆ ಹೇಳ್ತಾ ಇದೀವಿ ನೇರವಾಗಿ, ನೀವೇನ್ ಸೌಹಾರ್ದತೆ ಅಂತ ಹೇಳ್ತೀರಿ, ಮೊದಲು ಸಮೀರ್ಗೆ ಬುದ್ಧಿ ಕಲಿಸಿ. ನೀವು ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ನಾವು ಕಲಿಸ್ತೀವಿ, ನಮಗೆ ಗೊತ್ತಿದೆ ಹೆಂಗ್ ಕಲಿಸ್ಬೇಕು ಅಂತ. ನೀವು ಬಾಯಿ ಬಿಟ್ರೆ ಹೇಳೋದು ನಾವು ಸೌಹಾರ್ದ ಆಯ್ತಾ ಸೌಹಾರ್ದ ಆಯ್ತಾ ಸೌಹಾರ್ದ ಆಯ್ತಾ, ನಾವೆಲ್ಲ ಒಂದು. ಧರ್ಮಸ್ಥಳ ಏನ್ರಿ ಮಾಡಿತ್ತು ನಿಮಗೆ? ಯಾಕ್ರಿ ಕಟ್ಟುಕತೆ ಕಟ್ಟಿದ್ದು? ಒಂದ್ಸಲ ಕೊಡೆ ಮುಡ್ಚೋದಂತೆ, ಒಂದ್ಸಲ ಕೊಡೆ ಬಿಡೋದಂತೆ, ಒಂದ್ಸಲ ಕೊಡೆ ಹಿಂಗ್ ಇಟ್ಕೊಳ್ಳೋದಂತೆ, ಅಡಿಕೆ ತೋಟದೊಳಗಡೆ ಒಂದ್ಸಲ, ಬಾಳೆ ತೋಟದೊಳಗಡೆ ಒಂದ್ಸಲ. ಏನ್ ಅನ್ಕೊಂಡಿದ್ದಾನೆ ಅವನು? ಅದೇ ಬಾಳೆ ತೋಟದೊಳಗೆ ಯಾವ ಗುಂಡಿ ತೆಗ್ದಿದ್ರು ಅದೇ ಗುಂಡಿಗೆ ತೆಗ್ದಿರೋ ತೆಗ್ದಿರೋ ಗುಂಡಿಗಳೊಳಗೆ ಈ ಷಡ್ಯಂತ್ರಗಾರರು ಇವರು ಯಾರಿದ್ದಾರೆ, ಇವ್ರನ್ನೆಲ್ಲ ಮುಚ್ಚಾಕೋದು ನಮಗೆ ಗೊತ್ತಿದೆ. ಎಸ್ ಐ ಟಿ ಇದ್ರ ವಿರುದ್ಧ ಕ್ರಮ ಜರುಗಿಸ್ಲಿಲ್ಲ ಅಂತ ಅಂದ್ರೆ ನಾವು ಅದ್ರ ವಿರುದ್ಧ ಕ್ರಮ ಜರುಗಿಸ್ತೀವಿ.
ನಿನ್ನೆ ಚಿನ್ನಯ್ಯ ಅನ್ನುವಂಥ ವ್ಯಕ್ತಿಯ ಬಂಧನ ಆಗಿದೆ. ಸೊ ಇದು ಇವತ್ತು ಸಮಾವೇಶ ಇತ್ತು. ಇದು ಒಂದು ರೀತಿಯಾಗಿ ಅಣ್ಣಪ್ಪನ ಶಕ್ತಿ ಅಂತೀರಾ?
ನೋಡ್ರಿ, ಚಿನ್ನಯ್ಯ ಚಿನ್ನಯ್ಯ ಪಾನ್ ಅಷ್ಟೇ, ಅದ್ರಿಂದ ಇರತಕ್ಕಂಥ ಮೈಂಡ್ ಬೇರೆ ಇದೆ. ಆ ಪಾನ ನಡೆಸಿದವರು ಯಾರು? ಸುಜಾತ ಭಟ್ ಅನ್ನೋ ಪಾನನ್ನ ಬಳಸಿದವರು ಯಾರು? ಆ ಪಾನ್ ನಡೆಸಿದವ್ರು ಯಾರು ಅನ್ನೋದು ಬೇಕಾಗಿದೆ ನಮಗೀಗ.
ಬೇರೆ ಮುಂದೆ ತುಂಬಾ ಜನ ಜೈಲಿಗೆ ಹೋಗ್ಲಿಕ್ಕಿದ್ದಾರೆ.
ಜೈಲಿಗೆ ಹೋಗ್ ಜೈಲಿಗೆ ಹೋಗ್ತಾರೆ ಇಲ್ಲ ಆ ಗುಂಡಿಗೆ ಹೋಗ್ತಾರೆ? ಒಂದಾ ಜೈಲಿಗೆ ಹೋಗ್ತಾರೆ, ಇಲ್ವಾ ಗುಂಡಿಗೆ ಹೋಗ್ತಾರೆ. ಇದಂತೂ ಸತ್ಯ. ನೋಡಿ, ಹಿಂದೂ ಸಮಾಜ ಸ್ವಲ್ಪ ತಾಳ್ಮೆಯಿಂದ ಕಾಯುತ್ತೆ. ಹಂಗಂತ ಅವರು ಸುಳ್ಳನ್ನ ನಂಬಿದ್ದಾರೆ ಅಂತ ಅಲ್ಲ.
ಅದಕ್ಕೊಂದು ಅಂದ್ರೆ ನೀವು ನಿಮ್ಮ ಆರೋಪಗಳಿಗೂ ಒಂದು ವೇದಿಕೆಯನ್ನು ಕೊಡ್ತಾರೆ. ಎಲ್ಲಿವರೆಗೂ ಕೊಡ್ತಾರೆ? ಎಲ್ಲಿವರೆಗೂ ನಿಮ್ಮ ಜೋಬ್ನಲ್ಲಿದೆ, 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 ಮೊಬೈಲ್ನಲ್ಲಿದೆ, ಅಜ್ಜ ಮೊಬೈಲ್ನಲ್ಲಿ ಇದೆ ರೀ ಅಂತ ಎಲ್ಲಿವರೆಗೂ ಹೇಳ್ತೀರಾ? ಹಿಂದೂ ಸಮಾಜ ಕಾಯುತ್ತೆ, ಒಂದು ಒಂದು ಹಂತದವರೆಗೂ ಕಾಯುತ್ತೆ. ಅದು ಮುಗಿದಿದೆ, ಕಾಯುವ ಅಂತ ಮುಗಿದಿದೆ. ಈಗ ನೀವು ಮೊಬೈಲ್ನಲ್ಲಿ ಇದೆ ಎಲ್ರಿ ಅವನು ಅಲ್ಲೆಲ್ಲ ಮೀ ಮಾಧ್ಯಮಗಳಲ್ಲಿ ಕೂತ್ಕೊಳ್ಳೋದು ಹೇಳೋದು, ಆ ನಾವು ಸೌಹಾರ್ದಯುತ ಸಮಾಜವನ್ನು ಕಟ್ತೇವೆ, ಹಿಂದೂ ಮುಸ್ಲಿಮು ಇದು ಆಗಬಾರ್ದು. ಅವನ ಗುಲಾಮ್ ನನ್ನ ಮಗ ಒಬ್ಬ ಬಂದು ಮಾತಾಡಿದ್ರೆ ಕೇಳಿಸ್ಕೊಂಡು ಸುಮ್ಮನೆ ಇದ್ದೀರಿ ನೀವು. ಅವನನ್ನು ನೀವು ತಾಳ್ಮೆಯಿಂದ ಕಾಯ್ಕೋಬೋದು, ಹಿಂದೂ ಸಮಾಜ ತಾಳ್ಮೆಯಿಂದ ಕಾಯುವ ಎಲ್ಲ ಮುಗ್ದಿದೆ. ಇನ್ನು ಬೀದಿಯಲ್ಲಿ ಸಂಘರ್ಷ ಆರಂಭ. ಒಂದ ಅವರ ವಿರುದ್ಧ ಕ್ರಮ ಜರುಗಿಸಿ ಜೈಲಿಗೆ ಹಾಕಿ, ಇಲ್ವಾ ಬೀದಿಗೆ ಬರದಂತೆ ನೋಡ್ಕೊಳ್ಳಿ. ಅದೇ ತಡಿಬಹುದು, ತಡಿ ಎಲ್ಲಿ ತನಕ ತಡೀತಾರೆ? ಇನ್ನೊಂದು ಮೂರು ವರ್ಷ ತಡೀತಾರಾ? ಅಷ್ಟೇ ತಾನೇ. ಆಮೇಲೆ ತಡಿಲಿಕ್ಕೆ ಆಗೋದಿಲ್ಲಲ್ಲ. ನನ್ನನ್ನು ತಡಿಬೋದು, ನನ್ನ ವಿಚಾರಧಾರೆಗಳನ್ನು ತಡೆಯೋಕ್ಕಾಗತ್ತಾ? ಹೋಗ್ಲೇಬೇಕು ಅಂತ ಮನಸ್ಸು ಮಾಡಿದ್ರೆ ಕೊಡಗಿನಲ್ಲಿ ಹೋಗಿ ವೇದಿಕೆ ಮೇಲೆ ನಿಂತ್ಕೊಂಡೆ ಏನು ಮಾಡ್ಕೊಂಡ್ರು? ನಾನು ಹೋಗ್ಬೇಕು ಅಂತ ಮನಸ್ಸು ಮಾಡ್ಕೊಂಡ್ರೆ ಎಲ್ಲಿಗೆ ಬೇಕಾದ್ರೂ ಹೋಗ್ತೀನಿ, ಹೋಗುವ ತಾಕತ್ ನನಗಿದೆ, ತಡೆಯುವ ತಾಕತ್ ಯಾರಿಗೂ ಇಲ್ಲ. ಅಲ್ಲಿರ್ತಕ್ಕಂಥ ಮತಾಂಧ ಟಿಪ್ಪುವಿನ ಚಮಚಗಳು Puneeth Kerehalli ಕೊಡಗಿಗೆ ಬರ್ದಂಗೆ ತಡಿತೀವಿ ಅಂತ ಅಂದರು. ಆ ಚಮಚಗಳಿಗೆ ಹೇಳ್ತೀನಿ, ನೀವು ಚಮಚದಲ್ಲಿ ಹಾಲು ಕುಡ್ಕೊಂಡಿರಿ ಅಷ್ಟೇ, ನಾನು ಬರೋದನ್ನು ತಡೆಯೋಕ್ಕಾಗಲ್ಲ, ನಾನು ಬಂದೇ ಬರ್ತೀನಿ. Puneeth Kerehalliಯನ್ನು ಕಟ್ಟಾಕಿದ್ರೆ ಕ್ರಾಂತಿಯ ಹೋರಾಟವನ್ನು ಹತ್ತಿಕ್ಬೋದು ಅಂದರೆ ಅದು ನಿಮ್ಮ ಕನಸು. ಬೆಂಗಳೂರಿನಲ್ಲಿ ಇವತ್ತೇನು ಮಾಡಿದ್ದೀವಿ, ಇದು ಬರೀ ಬೆಂಗಳೂರಿನಲ್ಲ, ಇದು ಆರಂಭ ಅಷ್ಟೇ. ಎಲ್ಲ ಧರ್ಮದ್ರೋಹಿಗಳಿಗೆ, ಟಿಪ್ಪುವಿನ ಮತಾಂಧ ಚಮಚಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಿಲ್ಲಿಸಿ, ಇದನ್ನು ಇಲ್ಲಿಗೆ ನಿಲ್ಲಿಸಿ, ಧರ್ಮಸ್ಥಳದ ವಿರುದ್ಧ ಬರೋದನ್ನು ನಿಲ್ಲಿಸಿ. ಇಲ್ಲ ಅಂತ ಅಂದರೆ ನಾವು ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ. ನಿಮ್ಮ ಥರ ನಾವು ಏನು ಹೇಳ್ತೀವಿ ಅದಕ್ಕೆ, ಇನ್ಸ್ಟಾಲ್ಮೆಂಟಲ್ಲಿ ಕೊಡೋದಿಲ್ಲ, ಒಟ್ಟಿಗೆ ಕೊಡ್ತೇವೆ. ನೀವೇನು ಇನ್ಸ್ಟಾಲ್ಮೆಂಟಲ್ಲಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ತಂದಿದ್ರೆ ಹಂಗೆ ಮಾಡೋದಿಲ್ಲ ನಾವು. ನಾವು ಕೊಟ್ಟರೆ ಯಾವುದೇ ಚೌಕಾಸಿ ಮಾಡ್ದಂಗೆ ಒಟ್ಟಿಗೆ ಕೊಡ್ತೀವಿ. ದಯವಿಟ್ಟು ನಿಲ್ಲಿಸಿ ಅಂತ ಹೇಳ್ತಾ ಇದ್ದೀನಿ. ನೀವು ನಿಲ್ಲಿಸ್ಲಿಲ್ಲ ಅಂದರೆ ಅದನ್ನು ಬಲವಂತವಾಗಿ ನಾವು ನಿಲ್ಲ. ಇತಿಹಾಸ ಕಂಡು ಕೇಳರಿಯದ ಒಂದು ಯಾತ್ರೆ ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ರಸ್ತೆ ಉದ್ದಕ್ಕೂ ಭಕ್ತ ಸಾಗರ ಒಂದು ಬರುತ್ತೆ. ನಾಡಿನ ಪ್ರತಿ ಭಕ್ತರು ಕೂಡ ಅಣ್ಣಪ್ಪನ ಸ್ವಾಮಿಯ ಮತ್ತು ಮಂಜುನಾಥನ ದರ್ಶನಕ್ಕೆ ಮತ್ತು ಅಲ್ಲಿ ಯಾರ್ಯಾರು ಮಾಡಿದ್ದಾರೋ ಅವರ ಎಡೆಮುರಿ ಕಟ್ಟಲಿಕ್ಕೆ ನಾವು ಬಂದೇ ಬರ್ತೀವಿ. ತಡೆಯುವ ಶಕ್ತಿಗಳು ಯಾವುದಾದ್ರೂ ಇದ್ದರೆ ಇವತ್ತಿಂದನೇ ನೀವು ನಿಮ್ಮ ಪ್ರಯತ್ನವನ್ನು ಆರಂಭ ಮಾಡ್ಬೋದು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.